ಅನೇಕ ಬಾರಿ ಸಾರ್ವಜನಿಕರು ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಬಂದಾಗ ಮಾನ್ಯ ಹನುಮಂತಪ್ಪನವರು ಸರಿಯಾದ ಪ್ರತಿಕ್ರಿಯೆಯನ್ನು ಕೊಡಲ್ಲ, ಮತ್ತು ಸರ್ವಾಧಿಕಾರತನದಿಂದ ವರ್ತನೆ ಮಾಡ್ತಾರೆ ಮಾನ್ಯ ಹನುಮಂತಪ್ಪನವರು. ಅದು ಸಾರ್ವಜನಿಕರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು ಮತ್ತು ಪತ್ರಕರ್ತರು ಹೋದರೂ ಕೂಡ ಸರಿಯಾದ ಮಾಹಿತಿಯನ್ನು ಕೊಡದೇನೆ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆಯನ್ನು ಅನುಸರಿಸ್ಕೊಂಡು ಬರ್ತಾ ಇರ್ತಾರೆ. ಈಗ ನೇರ ವಿಷಯಕ್ಕೆ ಬರೋದಾದರೆ, ಕಚೇರಿ ಮುಂದೆ 2-3 ಮರಗಳು ಭಾಳ ಹಳೆಯ, ಸುಮಾರು 100 ವರ್ಷಗಳದ 50 ವರ್ಷಗಳದ ಮರಗಳಿದ್ದಾವೆ. ಅದನ್ನು ಇತ್ತೀಚೆಗೆ ಯಾವುದೇ ಟೆಂಡ್ರು ಮಾಡಲ್ಲ, ಕಾನೂನುಗಳನ್ನ ಪಾಲನೆ ಮಾಡಲ್ಲ, ಏಕಾಏಕಿ ಅದನ್ನು ಕಟಾವು ಮಾಡಿ ನೆರಳು ಕೊಡ್ತಕ್ಕಂಥ ಮರ ಅದು. ಮತ್ತು ಅರಣ್ಯ ಕಚೇರಿ ಮುಂದೆ ಇರ್ತಕ್ಕಂಥ ಆ ಒಂದು ಸೌಂದರ್ಯ ಇರ್ತಕ್ಕಂಥ ಮರಗಳನ್ನ ಕಟಾವು ಮಾಡಿ ಅವರು ಇಷ್ಟ ಬಂದ ಕಡೆ ಮಾರಾಟ ಮಾಡಿದ್ದಾರೆ. ಬಹುಶಃ ನಮಗನ್ಸುತ್ತೆ ಅದು ಸುಮಾರು 8ರಿಂದ 10 ಲಕ್ಷ ಬೆಲೆ ಬಾಳ್ತಕ್ಕಂಥ ಮರಗಳನ್ನ ಇವರು ಈಗ 15,000ಕ್ಕೆ ಮಾರಾಟ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ನಮ್ಮ ಜೊತೆ ಚರ್ಚೆ ಮಾಡ್ತಾರೆ. ಮೋಸ್ಟ್ಲಿ ಅದು ಮಂಗಳೂರು ಇತರೆ ಕಡೆ ಹೋಗಿದೆ ಅನ್ನೋದು ಮಾಹಿತಿ ಇದೆ, ನಾವು ತಿಳ್ಕೊಂಡು ನಂತರ ಹೇಳ್ತೇವೆ. ನಮ್ಮ ಪ್ರಶ್ನೆ ಇಷ್ಟೇ, ನಿನ್ನೆ ನಾವೆಲ್ಲರೂ ಕೂಡ ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ದಿಷ್ಟು, ನೀವು ಯಾರು ನಮ್ಮನ್ನು ಕೇಳೋಕ್ಕೆ ಅಂತೇಳಿ. ಅಂದರೆ ಈತನ್ನ ಕೇಳೋದು ಸರ್ಕಾರ ಮಾತ್ರ ಪ್ರಶ್ನೆ ಮಾಡಬೇಕು ಅನ್ನೋಂಥ ದಾಟಿಯಲ್ಲಿ ಮಾತಾಡ್ತಾನೆ, ಮತ್ತು ಭಾಳ ಸಿಟ್ಟು ಸಿಟ್ಟು ಮಾಡ್ತಾರೆ. ಆ ಕಚೇರಿ ನಂದೊಬ್ಬಂದೇ ಅನ್ನೋ ರೀತಿ ಸರ್ವಾಧಿಕಾರಿಣಿ ಹಿಟ್ಲರ್ ಥರ ನಡವಳಿಕೆಯನ್ನು ಮಾಡ್ತಕ್ಕಂಥ ಹನುಮಂತಪ್ಪ ನಮ್ಮ ಪ್ರಶ್ನೆಗೆ ಸರಿಯಾದ ಸ್ಪಂದನೆ ಇಲ್ಲ. ನಾವು ಕೇಳಿದ್ದಿಷ್ಟೇ, ಕಚೇರಿ ಮುಂದೆ ಇರ್ತಕ್ಕಂಥ ಮರಗಳನ್ನೇ ಕಾಪಾಡಲಿಕ್ಕೆ ಆಗದೇ ಇದ್ದರೆ ಆ ಮರಗಳನ್ನ ನೀವು ಕಳ್ತನ ಮಾಡಿ, ನೀವು ಕಳ್ಳರೆ, ಅರಣ್ಯಾಧಿಕಾರಿನೇ ಕಳ್ಳ. ಈಗ ಕಾನೂನು ಪ್ರಕಾರ ನಡ್ಕೊಳ್ಳಿಲ್ಲ ಅಂದರೆ ಅವನು ಕಳ್ಳನೇ. ಆ ಮರಗಳನ್ನ ಕಟಾವು ಮಾಡಿದಲ್ದೇನೆ 15,000 ಅಂತ ಹೇಳ್ತಾರೆ. ಅದು 8ರಿಂದ 10 ಲಕ್ಷ ಬೆಲೆ ಬಾಳುತ್ತೆ, ತುಂಬ ದೊಡ್ಡ ಮರಗಳು. ಇದಾದಮೇಲೆ ಅನೇಕ ಕಡೆ ಮರಗಳು ಕಟಾವಾಗಿದೆ, ಅವೆಲ್ಲವೂ ಕೂಡ ಕಾನೂನು ಪ್ರಕಾರ ನಡೆದಿಲ್ಲ. ಪ್ರಶ್ನೆ ಮಾಡಿದಾಗ 2022ರ ಟೆಂಡರ್ನ ಹೇಳ್ತಾರೆ, ನಾವು 2022ರಲ್ಲೇ ಟೆಂಡರ್ ಕರೆದಿದ್ದೀವಿ, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ ಅಂತ. 2022ರಲ್ಲಿ ಕಟಾವು ಮಾಡಿ ಹಿಂದೆ ಇರ್ತಕ್ಕಂಥ DFO ಮಾಡಿ ಅದನ್ನು ಸಂಪೂರ್ಣ ಮುಗಿಸಿದ್ದಾರೆ. ಅದನ್ನು ಈಗ ಮೊನ್ನೆ ಮಾನ್ಯ ಅರಣ್ಯ ಮಂತ್ರಿಗಳು ಕೂಡ ಅವರಿಗೆ ತುರ್ತು ನೋಟಿಸನ್ನು ಜಾರಿ ಮಾಡಿ ವರದಿ ಕೇಳಿದ್ದಾರೆ. ಆ ತುರ್ತು ನೋಟಿಸ್ಗೆ ಸುಳ್ಳು ಮಾಹಿತಿಗಳನ್ನೆಲ್ಲ ಕೊಟ್ಟು ಆ ದಾಖಲೆಗಳನ್ನ ಈಗ ಕಳಿಸ್ತಾ ಇದ್ದಾರೆ. ನಾವು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಒಬ್ಬ shivamogga ಮುಖ್ಯ ಸಂರಕ್ಷಣಾಧಿಕಾರಿ ಕಚೇರಿ ಮುಂದೆ ಇರ್ತಕ್ಕಂಥ ನೂರಾರು ವರ್ಷಗಳಿರ್ತಕ್ಕಂಥ ಮರಗಳನ್ನ ಕಾನೂನು ಬಾಹಿರವಾಗಿ ಕಟಾವು ಮಾಡಿ ಆತ ಮನಸ್ಸಿಗೆ ಬಂದಂಗೆ ಮಾರ್ಕೊಳ್ತಾನೆ ಅನ್ನೋದಾದರೆ, ಈತ shivamogga ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯವನ್ನು ರಕ್ಷಣೆ ಮಾಡ್ತಾರಾ?
ಇದಾದಮೇಲೆ ಅನೇಕ ಕಡೆ ಅರಣ್ಯಗಳಲ್ಲಿ ಲೂಟಿ ಆಗ್ತಾ ಇದೆ ಅಂತೇಳಿ ನಾವು ಅನೇಕ ಸಾರಿ ಮನವಿನ ಕೊಡ್ತೀವಿ, ಸಾರ್ವಜನಿಕರು ದೂರನ್ನು ಕೊಡ್ತಾರೆ. ಅದ್ಯಾವುದನ್ನು ಅಧಿಕಾರಿಗಳ ಮೇಲೆ ಆತ ಎನ್ಕ್ವೈರಿ ಮಾಡೋದಿಲ್ಲ, ಕಚೇರಿ ಬಿಟ್ಟು ಹೊರಗಡೆನೇ ಹೋಗೋದಿಲ್ಲ. ನನಗಿರೋ ಮಾಹಿತಿಯಲ್ಲಿ ತರೀಕೆರೆ ಇರ್ಬೋದು, ಸಾಗರ ಇರ್ಬೋದು, ಇದು ಯಾವುದೇ ಅರಣ್ಯ ವ್ಯಾಪ್ತಿಯಲ್ಲಿ ಈತ ಹೋಗಿ ಸ್ಥಳ ಪರಿಶೀಲನೆ ಮಾಡೋದಾಗಲಿ, ಆ ಕಚೇರಿಗಳಲ್ಲಿ ಏನು ನಡೀತಿದೆ ಅನ್ನೋದಾಗಲಿ ಪರಿಶೀಲನೆ ಮಾಡಿಲ್ಲ. ಬೆಚ್ಚಗೆ ಕಚೇರಿ ಒಳಗೆ ಕೂತ್ಕೊಳ್ತಾರೆ, ಈತನನ್ನು ಮಾತಾಡೋಕ್ಕೆ ನಾವು ಪರ್ಮಿಷನ್ ತಗೋಬೇಕು ಅನ್ನೋಂಥ ಮಾತು ಹೇಳ್ತಾರೆ. ಅನೇಕ ಸಾರಿ ಹೋರಾಟ ಮೂಲಕ ನಾವು ಮನವಿ ಮಾಡ್ಕೊಂಡು ಸೌಜನ್ಯದಿಂದ ಮಾತಾಡೋಕ್ಕೂ ಬಿಡೋದಿಲ್ಲ ಅವರು. ನಿನ್ನೆ ನಾವು ಮರದ್ದು ಏನಾಯಿತು ಅಂತ ಕೇಳ್ತಾ ಇದ್ದಂಗೆ ಆತ ರೈಸ್ ಆಗ್ತಾರೆ, ಸಿಟ್ಟು ಸಿಟ್ಟು ಬರುತ್ತೆ ನನಗೆ, ನೀವು ಯಾರು ನನಗೆ ಪ್ರಶ್ನೆ ಮಾಡೋಕ್ಕೆ ಅನ್ನೋವಂಥ ಮಾತು ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಅಲ್ಲಿ ಶಾಸಕರ ಕಾರು ಬರ್ತಾ ಇತ್ತು, ಒಂದು ಕೊಂಬೆ ಬಿತ್ತು, ಅದಕ್ಕೆ ನಾವು ಕಡ್ದಿದ್ದೀವಿ ಅಂತಕ್ಕಂಥ ಮಾತನ್ನು ಅರಣ್ಯ ಅಧಿಕಾರಿ ಹೇಳ್ತಾರೆ. ಒಬ್ಬ ಶಾಸಕ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಎಲ್ಲರೂ ಕೂಡ ಕಾನೂನು ಪಾಲನೆ ಮಾಡಬೇಕು. ಆಗಲಿ, ಅದನ್ನು ಕಟಾವು ಮಾಡೋದಾದರೆ ಕಾನೂನು ಪ್ರಕಾರ ಟೆಂಡರ್ ಕರೆದು ಕಟಾವು ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಆಮೇಲೆ ಕಾಡನ್ನು ರಕ್ಷಣೆ ಮಾಡಬೇಕು, ಮರಗಳನ್ನ ರಕ್ಷಣೆ ಮಾಡಬೇಕು ಅನ್ನೋದಾದರೆ ಆರೋಗ್ಯವಂತ ಮರವನ್ನು ಯಾಕೆ ಕಡ್ದಿದ್ದು? ಅದು ರಸ್ತೆಗೆಲ್ಲೂ ತೊಂದರೆ ಆಗಿಲ್ಲ, ರಸ್ತೆ ಪಕ್ಕದಲ್ಲಿದೆ, ಕಾಂಪೌಂಡ್ ಒಳಗಿದೆ, ಸಾರ್ವಜನಿಕರಿಗಾಗಲಿ ಯಾರಿಗೂ ತೊಂದರೆ ಇಲ್ಲ. ನೀವು ಕೂಡ ಅದನ್ನು ಗಮನಿಸ್ಬೋದು. ಇನ್ನು ಮುಂತಾದ ಅನೇಕ ವಿಚಾರಗಳಿದ್ರೂ ಕೂಡ ಈ ಹನುಮಂತಪ್ಪ 3 ವರ್ಷಗಳಿಂದ shivamogga ಜಿಲ್ಲೆಯಲ್ಲಿ ತುಂಬ ಲೂಟಿ ಮಾಡಿದ್ದಾರೆ. ಅರಣ್ಯದ ವಿಚಾರದಲ್ಲಿ ಯಾವುದೇ ಕಾನೂನುಗಳನ್ನ ಉಲ್ಲಂಘನೆ ಮಾಡಿ ಅವನಿಗಿಷ್ಟ ಬಂದಂಗೆ ನಡ್ಕೊಳ್ತಕ್ಕಂಥ ಹನುಮಂತಪ್ಪ shivamogga ಜಿಲ್ಲೆಗೆ ಬೇಡ. ಈತನನ್ನು ತಕ್ಷಣ ಸರ್ಕಾರ ಸಸ್ಪೆಂಡ್ ಮಾಡಬೇಕು. ಮತ್ತು ಈತ 3 ವರ್ಷಗಳಲ್ಲಿ ಏನು ಆಸ್ತಿ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ಸರ್ಕಾರ ತನಿಖೆ ಮಾಡಬೇಕು ಉನ್ನತ ಮಟ್ಟದಲ್ಲಿ ಅನ್ನೋದು ನಮ್ಮ ಒತ್ತಾಯ. ಮಾನ್ಯ ಸಚಿವರಂತ ಈಶ್ವರ್ ಖಂಡ್ರೆ ಅವರು ಈಗ 3 ದಿನದಲ್ಲಿ ಅವರು ವರದಿಯನ್ನು ಕೇಳಿದ್ದಾರೆ. ಅವ್ರಿಗೇನು ವರದಿಯನ್ನು ಕೊಡ್ತಾರೋ ನೋಡ್ತೀವಿ. ನಾವು ಕೂಡ ಈಗ CCF ಇರ್ಬೋದು, ಕೆಳಗಿನ DFO ಇರ್ಬೋದು, ಆಶೀಶ್ ರೆಡ್ಡಿ ಇರ್ಬೋದು, ನಾವು ಕೇಳಿದಾಗ CCFಗೆ ಇದು ನನ್ನ ವ್ಯಾಪ್ತಿಗೆ ಬರಲ್ಲ, ನನ್ನ ಕಚೇರಿ ಮುಂದೆ CCF DFOಗೆ ಬರುತ್ತೆ ಆಶೀಶ್ ರೆಡ್ಡಿಗೆ ಅಂತಾನೆ. ಅವ ಆಶೀಶ್ ರೆಡ್ಡಿ ಒಬ್ಬ ಸಣ್ಣ ಮಗು ಇದ್ದಂಗೆ. ಈ CCF ಏನು ಹೇಳ್ತಾನೆ ಅದನ್ನಷ್ಟೇ ಕೇಳ್ಕೊಂಡು ಇವರಿಬ್ಬರು ಕಚೇರಿಯಲ್ಲಿ ಮಾತ್ರ ಮಾತಾಡ್ತಾ ಇದ್ದಾರೆ. ನನಗೆ ಮಾಹಿತಿ ಇದೆ, ಅವರ ಮನೆ ಆರ್ಟೇಷನ್ ಮಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಮರಗಳನ್ನ ಕಡಿಬೇಕಾದ್ರೂ ಕೂಡ CCF ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಪ್ರಶ್ನೆ ಇಷ್ಟೇ, ಆತನಿಗೆ ಈ ಅರಣ್ಯ ಅಂದರೆ ನಾನು, ನಾನು ಅಂದರೆ ಅರಣ್ಯ ಅಂತಕ್ಕಂಥ ಸರ್ವಾಧಿಕಾರಿ ಆತನ ಮನಸ್ಸಲ್ಲಿದೆ. ಆತನಿಗೆ ಮನುಷ್ಯರ ಬಗ್ಗೆ ಆಸಕ್ತಿ ಇಲ್ಲ. ಹಾಗಾಗಿ ಇವರು shivamogga ಜಿಲ್ಲೆಯಲ್ಲಿ ಇರೋದು ಬೇಡ. ಜೊತೆಯಲ್ಲಿ ಇವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ತನಿಖೆ ಆಗಬೇಕು. ಭಾಳ ಮುಖ್ಯವಾಗಿ ಕಚೇರಿ ಮುಂದೆ ಇರ್ತಕ್ಕಂಥ 2 ಮರಗಳನ್ನ ಏನು ಮಾಡಿದ್ದೀರಿ, ಅದು ಕಾನೂನು ಬಾಹಿರವಾಗಿ ಆಗಿದ್ದರೆ CCF ಇರ್ಬೋದು, DF ಇರ್ಬೋದು, ಇನ್ನು ಇತರೆ ಅಧಿಕಾರಿಗಳನ್ನ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಅರಣ್ಯ ಸಚಿವರಲ್ಲಿ ನಾವು ಮನವಿ ಮಾಡಿಕೊಳ್ತೇವೆ.